ನಾವಿದ್ದ ಮನೆಯ ಪಕ್ಕದ ಮನೆಯಲ್ಲ ಪಕ್ಕದ ಮನೆಯಲ್ಲಿ ವಯಸ್ಸಾದ ತಾಯಿಗೆ ಜೋರಾಗಿ ಹೊಡೆಯುತ್ತಿದ್ದ ಶಬ್ದ ನನಗೆ ಕೇಳಿಸಿತು. ತಕ್ಷಣ ನಾನು ಅಲ್ಲಿಗೆ ಹೋಗಿ ಅವನ ಕೈಯಿಂದ ಅವರನ್ನ ಬಿಡಿಸಿದೆ. ಆದರೆ ಅವನು ಬೇರೆ ಯಾರೂ ಆಗಿರಲಿಲ್ಲ, ಅವರ ಮಗನಾಗಿದ್ದ. ಆತ ಕಾಲೇಜಿನಲ್ಲಿ ಪ್ರಿನ್ಸಿಪಾಲ್ ಆಗಿದ್ದ. ತನ್ನ ವಯಸ್ಸಾಗಿದ್ದ ತಾಯಿಯನ್ನು ಮನಸೋ ಇಚ್ಛೆ ಹೊಡೆಯುತ್ತಿರುವುದನ್ನು ನೋಡಿದ ನನಗೆ ಎಲ್ಲಿಲ್ಲದ ಕೋಪ ಒಳಗೊಳಗೆ ಕುದಿಯುತ್ತಿತ್ತು. ಆ ತಾಯಿಯನ್ನು ಅವನಿಂದ ಬಿಡಿಸಿ ತಕ್ಷಣ ನಾನು ಅಲ್ಲಿಂದ ಸೀದಾ ನನ್ನ ಮನೆಗೆ ಆಕೆಯನ್ನು ಕರೆದುಕೊಂಡು ಬಂದೆ. ಆದರೆ ನಾನು ಕೂಡ ತುಂಬ ಬಡತನದಲ್ಲಿ ಇದ್ದೆ. ಕಾಲ ಕಳೆದ ಹಾಗೆ ನನ್ನ ಮನೆಯಲ್ಲಿ ಒಂದು ರೀತಿಯ ಬದಲಾವಣೆಗಳು ಶುರುವಾಯಿತು. ಹೀಗೆ ಒಂದು ದಿನ ಆ ತಾಯಿ ಇದ್ದಕ್ಕಿದ್ದ ಹಾಗೆ ಮನೆ ಬಿಟ್ಟು ಹೊರಟು ಹೋಗಿದ್ರು. ಆದರೆ ಕೆಲವು ದಿನಗಳ ನಂತರ ಒಂದು ದಿನ ನಾನು ದೇವಸ್ಥಾನಕ್ಕೆ ಅಂತ ಹೋಗಿದ್ದಾಗ ಅಲ್ಲಿಯ ದೃಶ್ಯವನ್ನು ನೋಡಿ ಬೆಚ್ಚಿಬಿದ್ದೆ. ನನ್ನ ಹೆಸರು ಕೇಶವ. ಈ ನನ್ನ ಕಥೆಯನ್ನು ಕೇಳಿದರೆ ನಿಮಗೆ ಖಂಡಿತ ಆಶ್ಚರ್ಯವಾಗಬಹುದು. ಕಿತ್ತು ತಿನ್ನೋ ಬಡತನದಲ್ಲಿದ್ದ ನನಗೆ ಆ ವಯಸ್ಸಾದ ತಾಯಿಯನ್ನು ನನ್ನ ಮನೆಗೆ ಕರೆದುಕೊಂಡು ಬಂದ ಮೇಲೆ ನನ್ನ ಮನೆಯಲ್ಲಿ ಎಷ್ಟೆಲ್ಲ ಬದಲಾವಣೆಗಳಾಗುವುದಕ್ಕೆ ಶುರುವಾಯಿತು. ಇಂತಹ ಬದಲಾವಣೆಗಳು ಇಲ್ಲಿಯವರೆಗೂ ನಾನು ಎಂದೂ ನೋಡಿರಲಿಲ್ಲ. ಇದಕ್ಕೆಲ್ಲ ಕಾರಣ ಆ ವಯಸ್ಸಾದ ತಾಯಿ ಅನ್ನೋದು ಕೂಡ ನನಗೆ ಗೊತ್ತಾಗಿತ್ತು. ಇದೆಲ್ಲ ಆಕೆ ಹೇಗೆ ಮಾಡ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿ ನಾನು ಆಶ್ಚರ್ಯಪಟ್ಟೆ. ನನಗೆ ನನ್ನವರು ಅಂತ ಯಾರೂ ಇಲ್ಲ. ನಾನೊಬ್ಬ ಅನಾಥನಾಗಿ ಬಡತನದಲ್ಲಿ ಜೀವನ ಮಾಡುತ್ತಿದ್ದವನು. ನಾನು ಒಂದು ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಿದ್ದೆ. ಆ ಹೋಟೆಲ್ನ ಮಾಲೀಕ ತನ್ನ ಹೋಟೆಲ್ ಮುಚ್ಚಿದ್ದರಿಂದ ನನಗಿದ್ದ ಆ ಒಂದು ಕೆಲಸ ಕೂಡ ಕಳೆದು ಹೋಯಿತು. ಮೂರು ತಿಂಗಳಿನಿಂದ ಮನೆಯ ಬಾಡಿಗೆ ಕೂಡ ಕಟ್ಟಿರಲಿಲ್ಲ. ಒಂದು ಹೊತ್ತಿನ ಊಟಕ್ಕೂ ಕೂಡ ಪರದಾಡೋ ಹಾಗೆ ಆಗಿತ್ತು. ಎಲ್ಲಿಯೂ ಕೆಲಸ ಕೂಡ ಸಿಕ್ಕಿರಲಿಲ್ಲ. ಇದೇ ಯೋಚನೆಯಲ್ಲಿ ಇಡೀ ರಾತ್ರಿ ನನಗೆ ನಿದ್ದೆ ಬರಲಿಲ್ಲ. ಆ ಸಮಯಕ್ಕೆ ಇದ್ದಕ್ಕಿದ್ದ ಹಾಗೆ ಪಕ್ಕದಲ್ಲಿ ಒಂದು ಹೆಣ್ಣು ಜೋರಾಗಿ ಅಳುತ್ತಾ ನನ್ನನ್ನು ಯಾರಾದರೂ ಕಾಪಾಡಿ ಎಂದು ಕಿರುಚುತ್ತಿರುವ ಶಬ್ದ ನನಗೆ ಕೇಳಿಸಿತು. ಅದನ್ನು ಕೇಳಿದ ನಾನು ತಕ್ಷಣವೇ ಎದ್ದು ಮನೆಯಿಂದ ಹೊರಗೆ ಹೋಗಿ ನೋಡಿದಾಗ ಪಕ್ಕದ ಬೀದಿಯಲ್ಲಿ ವಯಸ್ಸಾದ ತಾಯಿಯನ್ನು ಹೊಡೆಯುತ್ತಿರುವ ಆ ವ್ಯಕ್ತಿಯ ಮೇಲೆ ತುಂಬ ಸಿಟ್ಟು ಬಂತು. ಆಕೆಗೆ ಅಷ್ಟೊಂದು ವಯಸ್ಸಾಗಿದೆ ಅನ್ನೋದು ಕೂಡ ಯೋಚನೆ ಮಾಡದೆ ಒಂದು ಮೃಗದ ಹಾಗೆ ಹೆತ್ತ ತಾಯಿಯನ್ನು ಹೊಡಿತಾ ಇದ್ದಾನೆ ಅನ್ನೋ ಕೋಪ ನನಗೆ ಹೆಚ್ಚಾಗಿತ್ತು. ಅವನ ಕೈಯಿಂದ ಹೊಡೆಯುತ್ತಿದ್ದ ಕೋಲನ್ನು ಕಿತ್ತುಕೊಂಡು, ನಿನಗೆ ಏನಾದರೂ ಬುದ್ಧಿ ಇದೆಯಾ ಅಥವಾ ನೀನು ಮನುಷ್ಯನೇ ಅಲ್ಲವಾ ಎಂದಾಗ ನನ್ನ ಮುಖವನ್ನು ನೋಡಿ ಆತ ಏನೂ ಮಾತನಾಡದೆ ಸೈಲೆಂಟಾಗಿ ಅಲ್ಲಿಂದ ಹೊರಟು ಹೋದ. ಆದರೆ ಆಕೆ ಯಾರು, ಅವರ ಹೆಸರು ಏನು ಅನ್ನೋದೆಲ್ಲ ನನಗೆ ಚೆನ್ನಾಗಿ ಗೊತ್ತಿತ್ತು. ಹೇಗೆಂದರೆ ನಾನು ಅದೇ ಬೀದಿಯಲ್ಲಿ ಇದ್ದವನು. ಆದರೆ ನಾನಂತೂ ಅವರ ಜೊತೆ ಒಂದು ದಿನ ಕೂಡ ಮಾತನಾಡಿರಲಿಲ್ಲ. ಅವರಿದ್ದ ಪರಿಸ್ಥಿತಿಯನ್ನು ನೋಡಿದ ನಾನು ತಕ್ಷಣವೇ ಅವರನ್ನು ಅಲ್ಲಿಂದ ಆಸ್ಪತ್ರೆಗೆ ಕರೆದುಕೊಂಡು ಹೋದೆ. ಅವರನ್ನು ಚೆಕ್ ಮಾಡಿದ ಡಾಕ್ಟರ್, ಇವರ ತಲೆಗೆ ಬಲವಾದ ಪೆಟ್ಟು ಬಿದ್ದಿದೆ, ತುಂಬ ವಿಶ್ರಾಂತಿ ತೆಗೆದುಕೊಳ್ಳಬೇಕು, ನಾನು ಕೆಲವು ಔಷಧಿಗಳನ್ನು ಬರೆದುಕೊಳ್ಳುತ್ತೇನೆ, ಅದನ್ನು ಸರಿಯಾದ ಸಮಯಕ್ಕೆ ಊಟ ತಿಂಡಿ ಕೊಟ್ಟ ನಂತರ ಕೊಡಿ ಎಂದು ಒಂದು ಸ್ಲಿಪ್ಪನ್ನು ಬರೆದುಕೊಟ್ಟರು. ನಂತರ ಅವರಿಗೆ ದುಡ್ಡು ಕೊಡುವುದಕ್ಕೆ ನನ್ನ ಬಳಿ ಅಷ್ಟೊಂದು ದುಡ್ಡು ಇರಲಿಲ್ಲ. ಆದರೂ ನನ್ನ ಸ್ನೇಹಿತನಿಗೆ ಫೋನ್ ಮಾಡಿ ಸಾಲ ತೆಗೆದುಕೊಂಡು ಔಷಧಿ ಮಾತ್ರೆಗಳನ್ನು ತೆಗೆದುಕೊಂಡು ಆಕೆಯನ್ನು ನನ್ನ ಮನೆಗೆ ಕರೆದುಕೊಂಡು ಬಂದೆ. ನಂತರ ಆಕೆಗೆ ಊಟ ಕೊಡುವ ಸಮಯವಾಗಿದ್ದರಿಂದ ಅವರನ್ನು ನಮ್ಮ ಮನೆಯಲ್ಲಿ ಮಲಗಿಸಿ ಹೊರಗೆ ಹೋಟೆಲ್ನಲ್ಲಿ ತಿಂಡಿ ತೆಗೆದುಕೊಂಡು ಬಂದು ಆಕೆಗೆ ತಿನ್ನಿಸಿ ಔಷಧಿಗಳನ್ನು ಕೊಟ್ಟು ಮತ್ತೆ ಚಾಪೆಯ ಮೇಲೆ ಅವರನ್ನು ಮಲಗಿಸಿದೆ. ಯಾಕೆಂದರೆ ನನ್ನ ಬಳಿ ಹಾಸಿಗೆ ಇರಲಿಲ್ಲ, ಇದ್ದದ್ದು ಅದೊಂದೇ ಚಾಪೆ. ನಾನು ಅಂದುಕೊಳ್ಳುತ್ತಿದ್ದೆ, ಈ ಔಷಧಿಗಳಿಂದ ಈ ತಾಯಿ ಬೇಗ ಹುಷಾರಾಗಿ ಹೋದರೆ ಸಾಕು ಅನ್ನೋದು ನನ್ನ ಯೋಚನೆಯಲ್ಲಿ ಇತ್ತು. ಮತ್ತು ಇನ್ನೊಂದು ಕಡೆ ನನ್ನ ಮನಸ್ಸಿನಲ್ಲಿ ಒಂದು ರೀತಿ ಭಯ ಹುಟ್ಟಿಕೊಂಡಿತು. ಎಲ್ಲಿ ಮತ್ತೆ ಆತ ಬಂದು ನನ್ನ ಬಳಿ ಹೊಡೆದಾಟ ಮಾಡ್ತಾನೋ ಅನ್ನೋ ಭಯ ಕಾಡುತ್ತಿತ್ತು. ಆದರೂ ನಾನು ಧೈರ್ಯದಿಂದ ಮನಸ್ಸನ್ನು ಗಟ್ಟಿ ಮಾಡಿಕೊಂಡೆ. ಆಕೆಗೆ ಸಮಾಧಾನ ಮಾಡುತ್ತಾ, ನೀವು ಏನು ಹೆದರಬೇಡಿ, ನಾನು ನಿಮ್ಮ ಜೊತೆ ಇದ್ದೇನೆ, ಆರಾಮವಾಗಿ ನಿದ್ದೆ ಮಾಡಿ ಎಂದಾಗ ಆಕೆ ನೆಮ್ಮದಿಯಿಂದ ನಿದ್ದೆ ಮಾಡಿದರು. ಆದರೆ ಮೊದಲೇ ನನಗೆ ಕೆಲಸ ಕಾರ್ಯ ಏನೂ ಇರಲಿಲ್ಲ. ನಾನು ಚಿಕ್ಕದಾದ ಒಂದು ಹೋಟೆಲ್ನಲ್ಲಿ ಪಾತ್ರೆ ತೊಳೆಯುವ ಕೆಲಸವನ್ನು ಮಾಡುತ್ತಿದ್ದೆ. ಆದರೆ ಅದು ಕೂಡ ಈಗ ಕಳೆದು ಹೋಯಿತು. ಕೆಲಸಗಳನ್ನು ಹುಡುಕಿ ಹುಡುಕಿ ಸಾಕಾಗಿ ಹೋಗಿತ್ತು. ಮನೆ ಬಾಡಿಗೆ ಕಟ್ಟದಷ್ಟು ತುಂಬ ಕಷ್ಟದಲ್ಲಿದ್ದೆ. ಮುಂದೆ ಏನು ಮಾಡಬೇಕು ಅನ್ನೋದು ಗೊತ್ತಾಗದೆ ರಾತ್ರಿ ಕಳೆದು ಬೆಳಗ್ಗೆಯಾದ ತಕ್ಷಣ ನಾನು ಮನೆಯಿಂದ ಆಕೆಗೆ ತಿಂಡಿ ತರುವುದಕ್ಕೆ ಅಂತ ಹೇಳಿ ಹೊರಗಡೆ ಹೊರಟೆ. ನನ್ನ ಮನಸ್ಸಿನಲ್ಲಿ ಒಂದು ರೀತಿ ಭಯ ಆವರಿಸಿಕೊಂಡಿತ್ತು. ರಸ್ತೆಯಲ್ಲಿ ನನ್ನ ಮುಂದೆ ಎಲ್ಲಿ ಆಕೆಯ ಮಗ ಬಂದು ಮತ್ತೆ ಅವರನ್ನು ವಾಪಸ್ ಕಳಿಸು ಅಂತ ಹೇಳಿ ನನ್ನ ಜೊತೆ ಜಗಳ ಆಡುತ್ತಾನೋ ಅನ್ನೋ ಭಯ ಕ್ಷಣ ಕ್ಷಣಕ್ಕೂ ಕಾಡುತ್ತಿತ್ತು. ಆದರೆ ನಾನು ಅಂದುಕೊಂಡ ಹಾಗೆ ಏನೂ ನಡೆಯಲಿಲ್ಲ. ದಾರಿಯಲ್ಲಿ ಆತ ನನ್ನ ನೋಡಿದರೂ ಸಹ ನೋಡದೆ ಇರೋ ಹಾಗೆ ಹೊರಟು ಹೋದ. ಇದನ್ನು ನೋಡಿದ ನನಗೆ ಬಹುಶಃ ಆಕೆಯಿಂದ ಆತ ದೂರ ಇರುವುದನ್ನು ಬಯಸುತ್ತಿದ್ದಾನೆ ಅಂತ ಅನಿಸಿತ್ತು. ನಂತರ ನಾನು ಆಕೆಗಾಗಿ ಬ್ರೆಡ್ಡನ್ನು ತೆಗೆದುಕೊಂಡು ಮನೆಗೆ ಬಂದೆ. ಕಾಫಿ ಮಾಡಿ ಅದರ ಜೊತೆ ಬ್ರೆಡ್ ಕೊಟ್ಟು, ಅಮ್ಮ ಇದನ್ನು ತಿನ್ನಿ ಎಂದಾಗ ಅದನ್ನು ನೋಡಿದ ಅವರು, ನಿನಗೆ ಎಷ್ಟು ಕೃತಜ್ಞತೆ ಹೇಳಿದರೂ ಸಾಲದು ಕಣಪ್ಪ, ನಿನ್ನಿಂದಾಗಿ ನನಗೆ ತುಂಬ ಉಪಕಾರವಾಗಿದೆ. ಇದನ್ನೆಲ್ಲ ಯಾಕೆ ನೀನು ತರುವುದಕ್ಕೆ ಹೋಗಿದ್ದೆ? ನನಗೆ ಹೇಳಿದಿದ್ರೆ ನಾನೇ ಏನಾದರೂ ಅಡಿಗೆ ಮಾಡ್ತಿದ್ದೆ ಅಂದಾಗ, ಅಮ್ಮ ಮನೆಯಲ್ಲಿ ಏನೇನೂ ಇಲ್ಲ, ಅಕ್ಕಿ ಬೇಳೆ ಅಂತ ಯಾವುದೂ ಇಲ್ಲ, ಅದಕ್ಕೆ ಹೊರಗಡೆಯಿಂದ ತಂದೆ. ಯಾಕಪ್ಪ ನೀನು ಕೆಲಸಕ್ಕೆ ಹೋಗೋದಿಲ್ವಾ ಎಂದಾಗ, ಅಮ್ಮ ನನ್ನ ಪರಿಸ್ಥಿತಿ ತುಂಬ ಕೆಟ್ಟದಾಗಿದೆ, ಕೆಲಸ ಕಾರ್ಯ ಇಲ್ಲದೆ ತುಂಬ ಕಷ್ಟದಲ್ಲಿದ್ದೇನೆ. ನೀವು ಆ ದೇವರಲ್ಲಿ ಬೇಡಿಕೊಳ್ಳಿ, ನನಗೆ ಒಳ್ಳೆಯದಾಗಲಿ ಅಂತ ಹೇಳಿ ನನಗೆ ಆಶೀರ್ವಾದ ಮಾಡಿ ಮತ್ತು ನಾನು ಈ ದಿನ ಹೊರಗಡೆ ಕೆಲಸ ಹುಡುಕೋಕೆ ಹೋಗ್ತಾ ಇದ್ದೀನಿ, ನೀವು ಮನೆಯಲ್ಲಿ ಆರಾಮವಾಗಿರಿ ಎಂದಾಗ, ಅಲ್ಲಪ್ಪ ನಿನಗೆ ಕೆಲಸ ಇಲ್ಲ ಅಂತ ಹೇಳಿದೆ. ಹೌದಮ್ಮ, ನನಗೆ ಕೆಲಸ ಕಾರ್ಯ ಏನೂ ಇಲ್ಲ, ಆದರೆ ಎಲ್ಲಾದರೂ ಹುಡುಕಿದರೆ ಒಂದು ಒಳ್ಳೆ ಕೆಲಸ ಸಿಕ್ಕೇ ಸಿಗುತ್ತೆ ಅಂತ ಪ್ರತಿದಿನ ಪ್ರಯತ್ನ ಪಡ್ತಾ ಇದ್ದೀನಿ ಎಂದು ಹೇಳಿ ನಾನು ಮನೆಯಿಂದ ಹೊರಗೆ ಹೋದೆ. ದಾರಿಯಲ್ಲಿ ಹೋಗುತ್ತಿರಬೇಕಾದರೆ ಮನೆ ಓನರ್ ಸಿಕ್ಕಿ, ಏನದು ಗಲಾಟೆ ರಾತ್ರಿ ಎಂದು ಕೇಳಿದಾಗ, ಒಂದು ಹೆಣ್ಣಿನ ಮೇಲೆ ಒಬ್ಬ ಮನುಷ್ಯ ಎಷ್ಟೊಂದು ಹಿಂಸೆ ಕಾಟ ಕೊಡುತ್ತಿದ್ದ, ಅದು ನನಗೆ ತಿಳಿದಾಗ ಅದನ್ನು ನೋಡಿಕೊಂಡು ಸುಮ್ಮನೆ ಇದ್ದರೆ ನಾವು ಮನುಷ್ಯರಾಗಿ ಪ್ರಯೋಜನ ಏನು ಹೇಳಿ? ಅದಕ್ಕಾಗಿ ನಾನು ಆಕೆಯನ್ನು ರಕ್ಷಿಸಿ ನನ್ನ ಮನೆಗೆ ಕರೆದುಕೊಂಡು ಬಂದಿದ್ದೇನೆ. ಈಗ ಅವರು ನಮ್ಮ ಮನೆಯಲ್ಲಿ ಇದ್ದಾರೆ, ಅವರು ನನಗೆ ತಾಯಿಯ ಸಮಾನ, ನಾನು ಅವರನ್ನು ನೋಡಿಕೊಳ್ಳುತ್ತಿದ್ದೇನೆ ಅಂತ ಹೇಳಿ ನಾನು ಅಲ್ಲಿಂದ ಹೊರಟು ಹೋದೆ. ಕಿತ್ತು ತಿನ್ನೋ ಬಡತನದಲ್ಲಿ ಮುಂದೆ ನನ್ನ ಜೀವನ ಹೇಗಪ್ಪ ಅಂದುಕೊಂಡು ಎಲ್ಲದಕ್ಕೂ ದೇವರಿದ್ದಾನೆ ಎಂದು ಹೇಳಿ ಹೋಗುತ್ತಿದ್ದಾಗ ದಾರಿ ಮಧ್ಯದಲ್ಲಿ ಇದ್ದಕ್ಕಿದ್ದಂತೆ ಒಬ್ಬ ವ್ಯಕ್ತಿ ನನ್ನ ಮುಂದೆ ಬಂದು, ಏನಪ್ಪ ಇವತ್ತು ಕೆಲಸದವರು ಬಂದಿಲ್ಲ, ಗಾಡಿಯಿಂದ ಕೆಲವು ಸಾಮಾನುಗಳನ್ನು ಕೆಳಗಿಳಿಸಿಕೊಡ್ತೀಯಾ, ನಾನು ಅದಕ್ಕೆ ಕೂಲಿ ಕೊಡ್ತೀನಿ, ಆ ಕೆಲಸವನ್ನು ನೀನು ಮಾಡ್ತೀಯಾ ಎಂದಾಗ ನಾನಿದ್ದ ಪರಿಸ್ಥಿತಿ ನನಗೆ ಯಾವ ಕೆಲಸ ಸಿಕ್ಕಿದರೂ ಮಾಡುವುದಕ್ಕೆ ನಾನು ರೆಡಿಯಾಗಿದ್ದೆ. ಹಾಗಾಗಿ ಆತ ಹೇಳಿದ ಕೆಲಸವನ್ನು ಮಾಡುವುದಕ್ಕೆ ನಾನು ಒಪ್ಪಿಕೊಂಡೆ. ಆತ ಹೇಳಿದ ಕೆಲಸವನ್ನು ಕೂಡ ಮಾಡಿದೆ. ನಾನು ಮಾಡಿದ ಕೆಲಸಕ್ಕೆ ಆತ ನನಗೆ ಇನ್ನೂರು ಅಥವಾ ಮುನ್ನೂರು ಕೊಡಬಹುದು ಅಂದುಕೊಂಡಿದ್ದೆ. ಆದರೆ ಆತ ನನಗೆ ಒಂದು ಸಾವಿರ ರೂಪಾಯಿಗಳನ್ನು ಕೊಟ್ಟ. ಅದನ್ನು ನೋಡಿ ನಾನು ತುಂಬ ಸಂತೋಷಪಟ್ಟೆ. ಸದ್ಯ ಕೆಲಸ ಹುಡುಕುತ್ತಾ ಬಂದ ನನಗೆ ನನ್ನ ಪಾಲಿಗೆ ಇದು ಅದೃಷ್ಟದ ರೀತಿ ಅನಿಸಿತು. ಇನ್ನು ಅರ್ಧ ಗಂಟೆಯಲ್ಲಿ ಇನ್ನೊಂದು ಗಾಡಿ ಬರುತ್ತೆ, ಅದರಿಂದಲೂ ಕೂಡ ಸಾಮಾನುಗಳನ್ನು ಇಳಿಸುವುದಿದೆ, ಆ ಕೆಲಸವನ್ನು ನೀನು ಮಾಡ್ತೀಯಾ ಎಂದಾಗ ನಾನು ಆ ಕೆಲಸ ಮಾಡೋದಕ್ಕೆ ಸಂತೋಷದಿಂದ ಒಪ್ಪಿಕೊಂಡೆ. ಅದರಂತೆ ಅರ್ಧ ಗಂಟೆ ಅಲ್ಲಿ ಕಾದು ಕುಳಿತಿದ್ದೆ. ಆಗ ನನಗೆ ಆತ ಒಂದು ಲೋಟದಲ್ಲಿ ಜ್ಯೂಸ್ ತಂದುಕೊಟ್ಟ. ಆ ಜ್ಯೂಸನ್ನು ಕುಡಿದು ಕೆಲಸವನ್ನು ಮತ್ತೆ ಮಾಡಿದ್ದಕ್ಕೆ ನನಗೆ ಆರುನೂರು ರೂಪಾಯಿಗಳನ್ನು ಕೊಟ್ಟ. ಹತ್ತು ರೂಪಾಯಿಗೋಸ್ಕರ ಅಲೆದಾಡುತ್ತಿದ್ದ ನನಗೆ ಮನಸ್ಸಿನಲ್ಲಿ ಒಂದು ರೀತಿಯ ಸಂತೋಷ ಉಕ್ಕಿ ಹರಿಯುತ್ತಿತ್ತು. ಈಗಲಾದರೂ ಮನೆಗೆ ಸ್ವಲ್ಪ ಅಡುಗೆ ಸಾಮಾನುಗಳನ್ನು ತೆಗೆದುಕೊಂಡು ಹೋಗಬಹುದು ಎಂದು ಹೇಳಿ ಬೇಕಾಗಿರುವ ಅಕ್ಕಿ, ಬೇಳೆ, ಎಣ್ಣೆ ತೆಗೆದುಕೊಂಡು ಮನೆಗೆ ಹೋಗುವಾಗ ದಾರಿಯಲ್ಲಿ ವಯಸ್ಸಾದ ತಾಯಿಯ ಮಗ ಸಿಕ್ಕಿ ಹೇಳಿದ, ನೋಡು, ಆಕೆ ಎಂಥವಳು ಅಂತ ನಿನಗೆ ಗೊತ್ತಾದರೆ ನೀನು ಕೂಡ ಅವಳನ್ನ ಮನೆಯಲ್ಲಿ ಒಂದು ನಿಮಿಷ ಕೂಡ ಇಟ್ಟುಕೊಳ್ಳುವುದಿಲ್ಲ, ಅವಳನ್ನ ಬೇಗ ಅಲ್ಲಿಂದ ಕಳಿಸಿಬಿಡು ಎಂದಾಗ ಅವನ ಮಾತನ್ನ ಕೇಳಿ ಯಾಕೋ ನನಗೆ ಅವನ ಮೇಲೆ ಅನುಮಾನ ಬಂತು. ಮತ್ತೆ ನಾನು ರಸ್ತೆಯಲ್ಲಿ ಜಗಳ ಮಾಡಿಕೊಳ್ಳೋದಕ್ಕೆ ತಯಾರಿರಲಿಲ್ಲ. ಹಾಗಾಗಿ ಕೋಪದಿಂದ ನಾನು, ನನಗೆಲ್ಲ ಗೊತ್ತು, ನೀನು ಇಲ್ಲಿಂದ ಹೋಗು, ನನಗೆ ಕಳಿಸೋದು ಗೊತ್ತಿದೆ ಎಂದು ಹೇಳಿ ಅಲ್ಲಿಂದ ಮನೆಗೆ ಬಂದೆ. ನಾನು ತಂದ ಅಡುಗೆ ಸಾಮಗ್ರಿಗಳನ್ನು ಆ ತಾಯಿಯ ಮುಂದೆ ಇಟ್ಟು, ಅಮ್ಮ ನೋಡಿ, ನಾನು ಅಡುಗೆಗೆ ಬೇಕಾದಷ್ಟು ಸಾಮಾನುಗಳನ್ನು ತೆಗೆದುಕೊಂಡು ಬಂದಿದ್ದೇನೆ, ಅಡುಗೆ ಮಾಡೋದಕ್ಕೆ ನಿಮಗೆ ಏನಾದರೂ ಸಹಾಯ ಬೇಕು ಅಂದರೆ ನನಗೆ ಹೇಳಿ, ನಾನು ಮಾಡುತ್ತೇನೆ. ಆದರೆ ಬೇಗ ಅಡುಗೆ ಆಗಬೇಕು, ನನಗೆ ಹೊಟ್ಟೆ ತುಂಬ ಹಸಿಯುತ್ತಿದೆ, ಇಬ್ಬರು ಕುಳಿತು ಊಟ ಮಾಡೋಣ ಎಂದನು. ಅದೇನು ಅದೃಷ್ಟ ಮಾಡಿದ್ದೇನೋ ನಾನು ಗೊತ್ತಿಲ್ಲ, ಇಷ್ಟು ತಿಂಗಳಲ್ಲಿ ಒಂದು ದಿನ ನನಗೆ ಸರಿಯಾದ ಕೆಲಸ ಸಿಗಲಿಲ್ಲ. ಆದರೆ ಇವತ್ತು ಇದ್ದಕ್ಕಿದ್ದ ಹಾಗೆ ಆ ವ್ಯಕ್ತಿ ನನ್ನನ್ನು ಕರೆದು ಕೆಲಸ ಕೊಟ್ಟ ಎಂದು ಹೇಳಿದೆ. ಹೌದಪ್ಪ, ನೀನು ಕೆಲಸ ಹುಡುಕೋಕಂತ ಮನೆಯಿಂದ ಹೊರಗೆ ಹೋದಾಗಿನಿಂದ ನಾನು ದೇವರ ಹತ್ತಿರ ಬೇಡಿಕೊಳ್ಳುತ್ತಿದ್ದೆ, ಅವನಿಗೆ ಎಲ್ಲಾದರೂ ಒಂದು ಒಳ್ಳೆಯ ಕಡೆ ಕೆಲಸ ಸಿಗಲಿ ಅಂತ ಹೇಳಿ. ಬಹುಶಃ ಆ ದೇವರಿಗೆ ನನ್ನ ಮಾತು ಕೇಳಿರಬೇಕು, ನಿನ್ನ ಮೇಲೆ ಕರುಣೆ ಬಂತು ಅಂತ ಅನಿಸುತ್ತೆ ಎಂದಾಗ ನಾನು ದಾರಿಯಲ್ಲಿ ನಡೆದ ಅವರ ಮಗನ ವಿಷಯವನ್ನ ಅವರ ಬಳಿ ಹೇಳಿದಾಗ ಅವರು ಕೈ ತೊಳೆಯುತ್ತಾ, ಹೌದಪ್ಪ, ಅವನು ಹಿಂಸೆ ಮಾಡುತ್ತಾ ಹಿಂದೆ ಬಿದ್ದಿದ್ದಾನೆ, ಅವನಿಗೆ ಆ ಮನೆಯನ್ನು ನಾನು ಅವನ ಹೆಸರಿಗೆ ಮಾಡಿಕೊಡಬೇಕು ಅಂತ ಹೇಳಿ ನನಗೆ ಹಿಂಸೆ ಕೊಡುತ್ತಿದ್ದಾನೆ ಎಂದು ಹೇಳಿದರು. ಆಗ ನಾನು, ಹಾಗಾದರೆ ಅಮ್ಮ ನೀವು ಅವನ ಮೇಲೆ ಕಂಪ್ಲೇಂಟ್ ಕೊಟ್ಟು ಕೇಸ್ ಹಾಕಬಹುದು ಎಂದಾಗ, ನೋಡಪ್ಪ, ನಾನು ಈಗ ಇರೋ ಪರಿಸ್ಥಿತಿಯಲ್ಲಿ ಕೋರ್ಟು ಕಚೇರಿ ಅಂತ ಹೇಳಿ ಅಲೆಯುವುದಕ್ಕೆ ಆಗುವುದಿಲ್ಲ, ಅದಕ್ಕೆಲ್ಲ ಖರ್ಚು ಮಾಡುವಷ್ಟು ದುಡ್ಡು ಕೂಡ ನನ್ನ ಬಳಿ ಇಲ್ಲ.
ನನಗೆ ಈಗ ಮೊದಲೇ ವಯಸ್ಸಾಗಿದೆ. ನಾನು ತುಂಬ ತಾಳ್ಮೆಯಿಂದ ಇದನ್ನೆಲ್ಲ ಆ ದೇವರ ಮೇಲೆ ಬಿಟ್ಟಿದ್ದೇನೆ. ನನಗೆ ಆ ದೇವರ ಮೇಲೆ ಪೂರ್ತಿ ನಂಬಿಕೆ ಇದೆ, ಎಲ್ಲ ಒಳ್ಳೆಯದಾಗುತ್ತೆ ಅಂತ ಅಂದುಕೊಂಡಿದ್ದೇನೆ ಅಂದಾಗ ಅವರ ಮಾತನ್ನು ಕೇಳಿ ನಾನು ಸುಮ್ಮನಾದೆ. ಇದೇ ನಂಬಿಕೆಯಿಂದ ನಾನು ಮಾರನೇ ದಿನ ಮತ್ತೆ ಅದೇ ಜಾಗಕ್ಕೆ ಕೆಲಸ ಹುಡುಕುತ್ತಾ ಹೋದೆ. ನಿನ್ನೆ ಸಿಕ್ಕಿದ ಆತ ಮತ್ತೆ ನನಗೆ ಸಿಕ್ಕಿ, ನೋಡಪ್ಪ, ನನ್ನ ಹತ್ರ ಕೆಲಸ ಮಾಡ್ತಾ ಇದ್ದವನಿಗೆ ಹುಷಾರಿಲ್ಲ, ಅವನೀಗ ಕೆಲಸಕ್ಕೆ ಬರಲ್ಲ ಅಂತ ಹೇಳಿದ. ಆ ಕೆಲಸನ ನೀನು ಮಾಡು, ತಿಂಗಳಿಗೆ ನಿನಗೆ ಇಪ್ಪತ್ತೈದು ಸಾವಿರ ಕೊಡುತ್ತೀನಿ ಎಂದರು. ಅವರು ಹಾಗೆ ಹೇಳಿದ ತಕ್ಷಣ ನಾನು ಹಿಂದೆ ಮುಂದೆ ಯೋಚನೆ ಮಾಡದೆ ಕೆಲಸ ಮಾಡೋದಕ್ಕೆ ಒಪ್ಪಿಕೊಂಡೆ. ತಿಂಗಳಾಗುತ್ತಿದ್ದ ಹಾಗೆ ನನಗೆ ಒಂದು ತಿಂಗಳ ಸಂಬಳ ಕೂಡ ಬಂತು. ಆ ಇಪ್ಪತ್ತೈದು ಸಾವಿರ ನನ್ನ ಜೀವನದ ಮೊದಲ ದೊಡ್ಡ ಯಶಸ್ಸಾಗಿತ್ತು. ನಾನು ಮಾಡುತ್ತಿದ್ದ ಕೆಲಸವನ್ನು ನೋಡಿದ ಆತ, ನೋಡು, ನೀನು ಮಾಡುವ ಕೆಲಸ ನನಗೆ ತುಂಬ ಇಷ್ಟ ಆಗಿದೆ, ಇನ್ನು ಮುಂದೆ ಇದನ್ನೆಲ್ಲ ನೀನೇ ನೋಡ್ಕೋ, ನಾನು ನಿನಗೆ ಸಂಬಳನ ಜಾಸ್ತಿ ಮಾಡುತ್ತೇನೆ ಎಂದು ಹೇಳಿ ಎರಡೇ ತಿಂಗಳಿನಲ್ಲಿ ನನ್ನ ಸಂಬಳ ಡಬಲ್ ಮಾಡಿದರು. ಸಂತೋಷದಿಂದ ನಾನು ಮನೆಗೆ ಹೆಚ್ಚು ರೇಷನ್, ಅಡುಗೆ ಸಾಮಾನುಗಳನ್ನು ತೆಗೆದುಕೊಂಡು ಹೋಗುವುದಕ್ಕೆ ಶುರು ಮಾಡಿದೆ. ಅಮ್ಮನಿಗೆ ಏನೇನು ಬೇಕು ಅದನ್ನೆಲ್ಲ ಕೊಡಿಸುವುದಕ್ಕೆ ಶುರು ಮಾಡಿದೆ. ನನಗೋಸ್ಕರ ಅಮ್ಮ ಆ ದೇವರ ಬಳಿ ದಿನ ಬೇಡಿಕೊಳ್ಳುತ್ತಿದ್ದಳು. ಪ್ರತಿದಿನ ಬೆಳಗಾದ ತಕ್ಷಣ ನನಗೆ ಆಶೀರ್ವಾದ ಮಾಡಿ ಕಳಿಸುತ್ತಿದ್ಲು. ಇದರಿಂದ ನನ್ನ ಜೀವನದಲ್ಲಿ ನಾನು ಇನ್ನಷ್ಟು ಮುಂದೆ ಸಾಗುತ್ತಾ ಬಂದೆ. ನನ್ನ ದುಡಿಮೆಯಿಂದ ಒಂದು ಮನೆ ಕೂಡ ತೆಗೆದುಕೊಂಡೆ. ನನ್ನ ಜೀವನದಲ್ಲಿ ಇನ್ನಷ್ಟು ನೆಮ್ಮದಿ ಬರೋದಕ್ಕೆ ಶುರುವಾಯಿತು. ಇದಕ್ಕೆಲ್ಲ ಕಾರಣ ಏನು ಎಂದು ನನಗೆ ಅರಿವಾಗಿತ್ತು. ಅವರು ಮಾಡುತ್ತಿದ್ದ ಪೂಜೆ, ಅವರ ಆಶೀರ್ವಾದದಿಂದ ನಾನು ಇಷ್ಟು ಎತ್ತರಕ್ಕೆ ಬೆಳೆಯುವುದಕ್ಕೆ ಸಾಧ್ಯವಾಯಿತು ಅನ್ನೋದು ನನಗೆ ಅರ್ಥವಾಗುತ್ತಿತ್ತು. ನನ್ನ ಜೀವನದಲ್ಲಿ ಅವರು ಬಂದಾಗಿನಿಂದ ನನ್ನ ಜೀವನದ ದಿಕ್ಕೇ ಬದಲಾಗಿ ಹೋಯಿತು. ತಿಂಗಳಿಗೆ ಈಗ ಐವತ್ತು ಸಾವಿರ ದುಡಿಯುವಷ್ಟು ನಾನು ಸಮರ್ಥನಾಗಿ ಹೋಗಿದ್ದೆ. ನನ್ನ ಕೈ ಕೆಳಗೆ ಕೆಲಸದಾಳುಗಳು ಕೆಲಸ ಮಾಡುವ ಹಾಗಾಯಿತು. ತೀರಾ ಬಡತನದಲ್ಲಿದ್ದ ನನಗೆ ಆ ತಾಯಿಯನ್ನು ನನ್ನ ಮನೆಗೆ ಕರೆದುಕೊಂಡು ಬಂದಾಗಿನಿಂದ ನನ್ನ ಅದೃಷ್ಟ ಅನ್ನೋದು ನನಗೆ ಹುಡುಕಿಕೊಂಡು ಬಂತು ಅನಿಸುತ್ತಿತ್ತು. ಆದರೆ ನನ್ನ ಜೀವನದಲ್ಲಿ ಎಲ್ಲವೂ ಸರಿ ಹೋಗುತ್ತಿದೆ ಅನ್ನುವಷ್ಟರಲ್ಲಿ ಮತ್ತೊಂದು ಸಂಕಷ್ಟ ಬಂದು ಎದುರಾಗುತ್ತೆ ಅಂತ ನಾನು ಅಂದುಕೊಂಡಿರಲಿಲ್ಲ. ಆ ದಿನ ಸಂಜೆ ನಾನು ಮನೆಗೆ ಬಂದಾಗ ಯಾವತ್ತೂ ಇಲ್ಲದ ಅವತ್ತು ಮಾತ್ರ ಮನೆ ಬಾಗಿಲು ಹಾಕಿರುವುದನ್ನು ನೋಡಿ ನನಗೆ ತುಂಬ ಗಾಬರಿಯಾಯಿತು. ಬಾಗಿಲನ್ನು ತೆಗೆದು ಒಳಗೆ ಹೋಗಿ ನೋಡಿದಾಗ ಅಮ್ಮ ಮನೆಯಲ್ಲಿ ಇರಲಿಲ್ಲ. ಮನೆಯೆಲ್ಲ ಹುಡುಕಿದರೂ ಎಲ್ಲೂ ಕಾಣಿಸಲಿಲ್ಲ. ಹಾಗಾಗಿ ಪಕ್ಕದ ಮನೆಯವರ ಬಳಿ ಬಂದು ಕೇಳಿದಾಗ ಅವರು ಗೊತ್ತಿಲ್ಲ ಅಂತ ಹೇಳಿದರು. ಅಲ್ಲಿಂದ ಸೀದಾ ಮತ್ತೆ ಮನೆಗೆ ಬರುವಾಗ ಅವರು ನನ್ನನ್ನು ಕರೆದು, ನೋಡಪ್ಪ, ನಾನು ಒಂದು ಮಾತನ್ನು ತುಂಬ ದಿನಗಳಿಂದ ನಿನ್ನ ಹತ್ರ ಹೇಳಬೇಕು ಅಂದುಕೊಂಡಿದ್ದೆ, ಆದರೆ ಹೇಳೋದಕ್ಕೆ ಆಗಲಿಲ್ಲ. ನೀನು ಕೆಲಸಕ್ಕೆ ಹೋದ ತಕ್ಷಣ ನಿಮ್ಮ ತಾಯಿ ಎಲ್ಲಿಗೋ ಹೋಗ್ತಾರೆ, ಮತ್ತೆ ನೀನು ಮನೆಗೆ ಬರುವಷ್ಟರಲ್ಲಿ ಆಕೆ ಮನೆಗೆ ಬಂದು ಬಿಡುತ್ತಿದ್ಲು ಎಂದು ಆಕೆ ಒಂದು ರೀತಿ ಅನುಮಾನದ ರೀತಿ ಮಾತನಾಡಿದರು. ಅದನ್ನು ಕೇಳಿದ ನಾನು ಎಲ್ಲಿಗೆ ಹೋಗ್ತಾರೆ ಅಂದಾಗ ಆಕೆ ನನ್ನ ಹತ್ರ ಏನೋ ವಿಷಯ ಮುಚ್ಚಿಡುವ ರೀತಿಯಲ್ಲಿ ಮಾತನಾಡುತ್ತಿದ್ದರು. ಅಲ್ಲಿಂದ ನಾನು ಅವರನ್ನು ಹುಡುಕುವುದಕ್ಕೆ ಬೀದಿ ಬೀದಿ ಅಲೆದೆ. ವಯಸ್ಸಾದ ಆಕೆ ಐದಾರು ತಿಂಗಳಿನಿಂದ ನನ್ನ ಜೊತೆ ಇದ್ದು ಈಗ ಇದ್ದಕ್ಕಿದ್ದ ಹಾಗೆ ಹೀಗೆ ಕಾಣೆಯಾಗಿದ್ದಾರೆ. ಮುಂದೆ ಏನು ಮಾಡಬೇಕು ಅನ್ನೋದು ನನಗೆ ದೊಡ್ಡ ಯೋಚನೆಯಾಗಿತ್ತು.
ಅದೇ ಯೋಚನೆಯಲ್ಲಿ ನಾನು ಅವರನ್ನು ಹುಡುಕುತ್ತಾ ಹೋದೆ. ಆಗ ನನ್ನ ಕಣ್ಣಿಗೆ ಅವರ ಮಗ ಬಿದ್ದ. ನಾನು ಅವರ ಬಳಿ ಹೋಗಿ, ನೀವೇನಾದರೂ ಅಮ್ಮನನ್ನು ಕರೆದುಕೊಂಡು ಹೋದ್ರಾ ಎಂದಾಗ ಅವನು ನಗುತ್ತಾ, ಇನ್ನೂ ತುಂಬ ಇದೆ ನಿನಗೆ, ಇಲ್ಲಿಗೆ ಎಲ್ಲ ಮುಗೀತು ಅಂತ ಅಂದುಕೊಂಡಿದ್ದೀಯಾ, ಮುಂದೆ ನೋಡು ಏನೇನಾಗುತ್ತೆ ಅಂತ ಹೇಳಿ ವ್ಯಂಗ್ಯವಾಗಿ ನಗುವುದಕ್ಕೆ ಶುರು ಮಾಡಿದ. ನೋಡು, ನಾನು ಕರ್ಕೊಂಡು ಹೋಗಬೇಕೆಂದಿದ್ರೆ ಆ ದಿನವೇ ಕರೆದುಕೊಂಡು ಹೋಗುತ್ತಿದ್ದೆ, ಇಷ್ಟು ತಿಂಗಳು ಕಾಯುವ ಅವಶ್ಯಕತೆ ನನಗೆ ಇರಲಿಲ್ಲ ಎಂದು ಹೇಳಿ ಆತ ಅಲ್ಲಿಂದ ಹೊರಟು ಹೋದ. ಅವನ ಮಾತನ್ನು ಕೇಳಿ ನನಗೆ ಇನ್ನಷ್ಟು ಆತಂಕ ಶುರುವಾಯಿತು. ಮೊದಲೇ ಆಕೆಗೆ ವಯಸ್ಸಾಗಿದೆ, ಊಟ ತಿಂಡಿ ಇಲ್ಲದೆ ಎಲ್ಲಿದ್ದಾರೋ, ಏನು ಮಾಡ್ತಿದ್ದಾರೋ, ಒಂದು ವೇಳೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು ಅನ್ನೋ ಆತಂಕದಲ್ಲಿ ನಾನು ಎಲ್ಲ ಕಡೆ ಹುಡುಕಾಡುತ್ತಾ ಹೋದೆ. ಆದರೆ ಎಲ್ಲೂ ಸಿಗದಿದ್ದಾಗ ಕೊನೆಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟನ್ನು ಕೊಡೋದಕ್ಕೆ ಹೋದೆ. ಆದರೆ ಅವರು ಪೂರ್ತಿ ಒಂದು ದಿನ ಆದಮೇಲೆ ಕಂಪ್ಲೇಂಟ್ ತೆಗೆದುಕೊಳ್ಳುವುದು ಅಂತ ಹೇಳಿ ಕಳಿಸಿದರು. ಮುಂದೆ ಏನು ಮಾಡಬೇಕು ಅನ್ನೋದು ನನಗೆ ಗೊತ್ತಾಗದೆ ಅಲ್ಲಿಂದ ಒಂದು ದೇವಸ್ಥಾನದ ಬಳಿ ಬಂದೆ. ದುಃಖದಿಂದ ದೇವರ ಮುಂದೆ ಕುಳಿತು, ಅಪ್ಪ ದೇವರೇ, ಆ ತಾಯಿ ಎಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ, ಅವರಿಗೆ ಏನೂ ತೊಂದರೆ ಆಗದೆ ಸೀದಾ ಮನೆಗೆ ಬಂದು ಬಿಡಲಿ, ಹಾಗೆ ಮಾಡು ಎಂದು ಹೇಳಿ ಬೇಡಿಕೊಳ್ಳುತ್ತಿದ್ದೆ. ಅಷ್ಟರಲ್ಲಿ ದೇವಸ್ಥಾನದ ಬಳಿ ಒಬ್ಬ ಮಹಿಳೆ ತಲೆ ಮೇಲೆ ಸೆರಗು ಹೊದ್ದುಕೊಂಡು ಕಸ ಗುಡಿಸುತ್ತಿರುವುದನ್ನು ನೋಡಿ ನಾನು ಬೆಚ್ಚಿಬಿದ್ದೆ. ತಕ್ಷಣವೇ ಅಲ್ಲಿ ಹೋಗಿ ನೋಡಿದಾಗ ಆಕೆ ನನ್ನನ್ನು ನೋಡಿದ ತಕ್ಷಣ ಪೊರಕೆಯನ್ನು ಕೆಳಗೆ ಹಾಕಿದರು ಮತ್ತು ಅವರು ಕೇಳಿದರು, ಅರೆ ನೀನೇನಪ್ಪ ಇಲ್ಲಿ ಎಂದು. ಆಗ ನಾನು, ಅಮ್ಮ ಏನಿದೆಲ್ಲ, ದೇವಸ್ಥಾನದ ಬಳಿ ಬಂದು ನೀವು ಈ ರೀತಿ ಮನೆಯಲ್ಲಿ ನೀವು ಇಲ್ಲದೇ ಇರೋದನ್ನು ನೋಡಿ ನಾನು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋದಕ್ಕೂ ಹೋಗಿದ್ದೆ. ನಾನು ದಿನ ಕೆಲಸಕ್ಕೆ ಹೋದ ಮೇಲೆ ನೀವು ಮನೆಯಲ್ಲಿ ಇರೋಲ್ಲ ಅನ್ನೋದು ನನಗೆ ಗೊತ್ತು. ಹೌದಪ್ಪ, ನನ್ನ ದೇವಸ್ಥಾನದ ಹತ್ರ ನೋಡಿ ನಿನಗೆ ಆಶ್ಚರ್ಯ ಆಗಿರಬಹುದು. ನಾನು ಇವತ್ತಿನಿಂದ ಈ ಕೆಲಸ ಮಾಡುತ್ತಿಲ್ಲ. ತುಂಬ ವರ್ಷಗಳಿಂದ ನಾನು ಈ ರೀತಿ ದೇವಸ್ಥಾನಕ್ಕೆ ಬಂದು ಸೇವೆ ಮಾಡ್ತಾ ಇರ್ತೀನಿ. ಇದರಿಂದ ನನ್ನ ಮನಸ್ಸಿಗೆ ತುಂಬ ನೆಮ್ಮದಿ ಸಿಗುತ್ತೆ. ನನ್ನ ಹೆಸರಿನಲ್ಲಿರುವ ಆ ಮನೆನ ಕಿತ್ತುಕೊಳ್ಳುವುದಕ್ಕೋಸ್ಕರ ನನ್ನ ಮಗ ನನಗೆ ತುಂಬ ಹಿಂಸೆ ಕೊಡುತ್ತಿದ್ದ. ನನಗೆ ಹೊಡೆದು ಮನೆಯಿಂದ ಹೊರಗೆ ಹಾಕುತ್ತಿದ್ದ. ಇದರಿಂದ ನಾನು ಬೇಸತ್ತು ದೇವಸ್ಥಾನದಲ್ಲಿ ಬಂದು ಕೂತ್ಕೊಳ್ತಿದ್ದೆ. ನಂತರ ದೇವಸ್ಥಾನದಲ್ಲಿ ಕಸ ಗುಡಿಸಿ ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡಿ ಇಲ್ಲಿ ಕೊಡುತ್ತಿದ್ದ ಪ್ರಸಾದವನ್ನು ತಿಂದು ನನ್ನ ಮೇಲೆ ಕರುಣೆ ಬಂದು ಯಾರಾದರೂ ನನಗೆ ದುಡ್ಡನ್ನು ಕೊಡುತ್ತಿದ್ದರು. ಅದನ್ನು ತೆಗೆದುಕೊಂಡು ರಾತ್ರಿ ಮನೆಗೆ ಹೋಗಿ ಮಲಗುತ್ತಿದ್ದೆ. ಇದಕ್ಕಿಂತ ಹೆಚ್ಚಾಗಿ ಆ ದೇವಸ್ಥಾನದಲ್ಲಿ ನನಗೊಂದು ರೀತಿ ನೆಮ್ಮದಿ ಸಿಗುತ್ತಿತ್ತು. ದೇವರ ಬಳಿ ನಾನು ಕಣ್ಣೀರು ಹಾಕುತ್ತಾ ಆ ದೇವರಲ್ಲಿ ನನ್ನ ಕಷ್ಟನ ಹೇಳಿಕೊಳ್ಳುತ್ತಿದ್ದೆ. ಇದು ನನಗೆ ದಿನ ಅಭ್ಯಾಸ ಆಗಿ ಹೋಗಿತು. ಕೊನೆಗೂ ನಾನು ಪಡೋ ಕಷ್ಟನ ನೋಡಿ, ಯಾರು ಹೆತ್ತ ಮಗನೋ ಕಾಣೆ ನೀನು, ಆ ದೇವರು ನಿನ್ನನ್ನು ನನಗೆ ಮಗನಾಗಿ ಕಳಿಸಿದ್ದ. ಹೆತ್ತ ತಾಯಿಗಿಂತ ಹೆಚ್ಚಾಗಿ ನನ್ನನ್ನು ನೋಡಿಕೊಂಡೆ. ಆ ದೇವರಿಗೆ ಹೇಗೆ ನಾನು ಕೃತಜ್ಞತೆ ಹೇಳಬೇಕು ನನಗೆ ಗೊತ್ತಿಲ್ಲ. ಅದೇ ಕಾರಣಕ್ಕೆ ನಾನಿಲ್ಲಿ ಬಂದು ನನ್ನ ಮನಸ್ಸಿಗೆ ತೃಪ್ತಿಯಾಗುವಷ್ಟು ಸೇವೆನ ಮಾಡಿ ಹೋಗ್ತೀನಿ. ಇದರಿಂದ ನಿನಗೆ ಏನಾದರೂ ಕಷ್ಟ ಆದರೆ ಹೇಳಪ್ಪ, ಇನ್ನು ಮುಂದೆ ನಾನು ಇಲ್ಲಿಗೆ ಬರೋದಿಲ್ಲ ಎಂದರು. ಅಮ್ಮ, ನಿಮ್ಮ ಮಾತನ್ನು ಕೇಳಿ ನನ್ನ ಕಣ್ಣಲ್ಲಿ ಸಂತೋಷದ ಕಣ್ಣೀರು ಬರುತ್ತಿದೆ.
ತಂದೆ ತಾಯಿ ಇಲ್ಲದೇ ಇರೋ ನನಗೆ ನೀವು ನನ್ನನ್ನು ಮಗ ಅಂತ ಒಪ್ಪಿಕೊಳ್ಳುತ್ತೀರಾ ಅಂದುಕೊಂಡಿರಲಿಲ್ಲ. ನೀವು ನನ್ನ ಮಗ ಅಂತ ಹೇಳಿದ್ದನ್ನು ಕೇಳಿ ನನಗೆ ತುಂಬ ಸಂತೋಷವಾಗುತ್ತಿದೆ. ನನಗೆ ನನ್ನವರು ಅಂತ ಯಾರೂ ಇಲ್ಲದೇ ಇರೋ ಸಮಯದಲ್ಲಿ, ಅದರಲ್ಲೂ ಕಿತ್ತು ತಿನ್ನೋ ಬಡತನದಲ್ಲಿ ತುತ್ತು ಅನ್ನಕ್ಕೂ ಪರದಾಡುತ್ತಿದ್ದ ನನಗೆ ನನ್ನ ಜೀವನದಲ್ಲಿ ತಾಯಿಯಾಗಿ ಬಂದು ನೀವು ಮಾಡಿದ ಆಶೀರ್ವಾದದಿಂದ ಇವತ್ತು ನಾನು ತುಂಬ ಒಳ್ಳೆಯ ಸ್ಥಾನದಲ್ಲಿದ್ದೀನಿ. ಹಾಗಿದ್ದಾಗ ನೀವು ಮನೆಯಲ್ಲಿ ಆರಾಮವಾಗಿರಿ. ನೋಡಿ, ನಿಮಗೆ ಏನು ಬೇಕು ಅದನ್ನು ನಾನು ತಂದು ಕೊಡ್ತೀನಿ. ಈಗ ಸಾಯಂಕಾಲ ಆಯ್ತಾ ಬಂತು, ಮನೆಗೆ ಹೋಗೋಣ ಎಂದು ಹೇಳಿ ನಾನು ಅಮ್ಮನ ಮನೆಗೆ ಕರೆದುಕೊಂಡು ಬಂದೆ. ಆದರೆ ಮನೆಗೆ ಬಂದಾಗ ಅಮ್ಮನನ್ನು ಅವರ ಮಗ ಮನೆಯಿಂದ ಹೊರಹಾಕಿದವನಿಗೆ ಕಳ್ಳತನದ ಅಪವಾದದಲ್ಲಿ ಪೊಲೀಸರು ಬಂದು ಹಿಡಿದುಕೊಂಡು ಹೋದರು ಅನ್ನೋ ವಿಷಯ ತಿಳಿಯಿತು. ಇದನ್ನು ಕೇಳಿದ ಅಮ್ಮ ಕೂಡ ಸಂತೋಷದಿಂದ, ನಾನು ಹೇಳ್ತಾ ಇದ್ದೆ ನನ್ನ ಪಾಲಿಗೆ ಆ ದೇವರು ಇದ್ದೇ ಇದ್ದಾನೆ ಅಂತ ಹೇಳಿ. ನೋಡು, ಒಬ್ಬ ತಾಯಿಗಾಗಿ ನನ್ನ ಮಗನ ಹತ್ತಿರ ನಾನು ಪಟ್ಟ ಕಷ್ಟಕ್ಕೆ ಆ ದೇವರು ಅವನಿಗೆ ತಕ್ಕ ಶಿಕ್ಷಣ ಕೊಟ್ಟಿದ್ದಾನೆ. ಅವನು ಜೈಲಿಗೆ ಹೋದ ಅನ್ನೋ ದುಃಖ ಕೂಡ ನನಗೆ ಇಲ್ಲ. ಈಗಲಾದರೂ ಆ ಮನೆಗೆ ಹೋಗಿ ನಾನು ನೆಮ್ಮದಿಯಾಗಿ ಇರಬಹುದು ಎಂದು ಅಮ್ಮ ಹೇಳಿದಾಗ ಅಮ್ಮನ ಬಳಿ, ಅಮ್ಮ, ನೀವು ನನ್ನನ್ನು ಬಿಟ್ಟು ಮನೆಗೆ ಹೋದರೆ ನಾನು ಎಲ್ಲಿಗೆ ಹೋಗುವುದು? ಅದಕ್ಕೆ ನಾನೊಂದು ನಿರ್ಧಾರ ಮಾಡಿದ್ದೇನೆ. ಈಗ ನಾವು ಇರುವ ಈ ಮನೆನ ಮಾರಿ ಆ ಮನೆನ ಇನ್ನೂ ಸ್ವಲ್ಪ ದೊಡ್ಡದಾಗಿ ಕಟ್ಟಿಕೊಂಡು ಅದರ ಮೇಲೆ ಇನ್ನೊಂದು ಮನೆ ಕಟ್ಟಿ ಬಾಡಿಗೆ ಕೊಟ್ಟು ಆರಾಮವಾಗಿರಬಹುದಲ್ವಾ ಎಂದಾಗ ನನ್ನ ಮಾತಿಗೆ ಅಮ್ಮ ಕೂಡ ಒಪ್ಪಿಗೆ ಕೊಟ್ಟು, ಹಾಗೆ ಆಗಲಿ, ನನಗೂ ನಿನ್ನನ್ನು ಬಿಟ್ಟರೆ ಬೇರೆ ಯಾರಿದ್ದಾರೆ ಹೇಳು, ನೀನು ನಿನ್ನ ಮಾತನ್ನ ಹೇಳಿದೆ, ನಿನಗೆ ತಾಯಿಯಾಗಿ ನನಗೂ ಒಂದು ಮಾತಿದೆ ನಿನಗೆ ಹೇಳಲು. ನೋಡು, ನನಗೆ ವಯಸ್ಸಾಗಿದೆ, ನನ್ನ ಕಾಲ ಮುಗಿಯುವುದಕ್ಕೆ ಹತ್ತಿರ ಬಂದಿದೆ, ನೀನು ಬಾಳಿ ಬದುಕಬೇಕಾಗಿರುವ ಹುಡುಗ. ಇಷ್ಟು ವರ್ಷದಿಂದ ಪಟ್ಟ ಕಷ್ಟ ಸಾಲದೆ ಆ ದೇವರ ದಯೆಯಿಂದ ನಿನಗೆ ಎಲ್ಲವೂ ಸಿಕ್ಕಿದೆ. ಈಗ ನಿನಗಂತ ಹೇಳಿ ನಿನ್ನ ಕಷ್ಟ ಸುಖದಲ್ಲಿ ಜೊತೆಯಾಗಿ ನಿಲ್ಲುವುದಕ್ಕೆ ನಿನಗೂ ಒಬ್ಬ ಸಂಗಾತಿ ಬೇಡವೇ? ನೋಡು, ಮನೆ ಕಟ್ಟಿದ ಮೇಲೆ ಎಲ್ಲಾದರೂ ಒಂದು ಒಳ್ಳೆ ಹುಡುಗಿನ ನೋಡಿ ಮದುವೆ ಮಾಡ್ಕೊ. ನಿನಗೆ ತಾಯಿಯಾಗಿ ಮಗನ ಮದುವೆ ನೋಡೋ ಆಸೆ ಕೂಡ ನನಗೆ ಇದೆ ಎಂದಾಗ, ಅಮ್ಮ ನೀನು ಹೇಗೆ ಹೇಳ್ತೀಯಾ ಹಾಗೆ ಆಗಲಿ ಎಂದು ಹೇಳಿ ನಾನು ಅಮ್ಮನ ಮಾತಿಗೆ ಮೌನವಾದೆ. ತಂದೆ ತಾಯಿಯನ್ನು ಕಳೆದುಕೊಂಡ ನನ್ನ ಜೀವನವೇ ನನಗೆ ಭಾರವಾಗಿ ಹೋಗಿತ್ತು. ನನ್ನ ಕಷ್ಟ ಸುಖವನ್ನು ಹೇಳಿಕೊಳ್ಳುವುದಕ್ಕೂ ನನಗೆ ತಾಯಿ ತಂದೆ ಇರಲಿಲ್ಲ. ನಾನೊಬ್ಬ ಅನಾಥನಾಗಿ ಹಗಲು ರಾತ್ರಿ ಎನ್ನದೆ ಆ ದೇವರಲ್ಲಿ ನಾನು ಕಷ್ಟಪಡುತ್ತಿದ್ದ ಕಷ್ಟನ ಹೇಳಿಕೊಳ್ಳುತ್ತಿದ್ದೆ. ಕೊನೆಗೂ ಒಂದು ದಿನ ನನ್ನ ಜೀವನದಲ್ಲಿ ತಾಯಿಯಾಗಿ ಬಂದ ಆ ತಾಯಿಯ ಅದೃಷ್ಟದಿಂದ ನನ್ನ ಇಡೀ ಜೀವನವೇ ಬದಲಾಗಿ ಹೋಯಿತು. ಒಬ್ಬ ಮನುಷ್ಯನಿಗೆ ಹೆತ್ತ ತಾಯಿ ಮಾತ್ರ ತಾಯಿಯಾಗೋದಿಲ್ಲ. ಮಗನಿಗೆ ತಾಯಿಯ ಸ್ಥಾನವನ್ನು ತುಂಬಿ ಪ್ರೀತಿ ವಾತ್ಸಲ್ಯದಿಂದ ನಮಗೆ ಆಶೀರ್ವಾದ ಮಾಡಿದರೆ ಆಕೆಯ ಆಶೀರ್ವಾದದಿಂದಲೂ ನಮ್ಮ ಜೀವನದಲ್ಲಿ ಪ್ರತಿಯೊಂದನ್ನು ಸಾಧಿಸಬಹುದು ಅನ್ನುವುದು ನನಗೆ ಅರ್ಥವಾಯಿತು. ಇದು ಇವತ್ತಿನ ಕಥೆಯಾಗಿತ್ತು. ಈ ತಾಯಿ ಮಗನ ಪ್ರೀತಿಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ಕಥೆಯನ್ನು ಕೇಳಿದ್ದಕ್ಕೆ ಧನ್ಯವಾದಗಳು.